ಹೋಗ್ತೇನಮ್ಮ ವರ್ಷಿತ, ಅವಳು ಮಾತಾಡಿಸ್ತಾಳೋ ಹೆಂಗಮ್ಮ? ಅಮ್ಮ, ಅವಳು ಮಾತಾಡಿಸ್ಲಿ ಬಿಡಲಿ, ನನ್ನ ಮನೆಗೆ ನಾನು ಹೋಗೋದಕ್ಕೇನಂತೆ? ಹಾಂ, ನಾನು ಮುಂದಾಗೆ ಆ ಮನೆ ಸೊಸೆಯಾಗಿ ಹೋಗಿರೋದು. ಹಾಂ, ಅವಳೇನಲ್ಲ. ಅದಕ್ಕೇನೆ ಅವಳಿಗೆ ಯಾಕೆ ಹೆದರಿಕೆ ಬೇಕು? ನಾನು ನನ್ನ ಮನೆಗೆ ನಾನು ಹೋಗ್ತೀನಿ ಸುಮ್ಮನೆ ಮಾಮೂಲಿ. ಮಾತಾಡ್ಸಿದ್ರೆ ಒಂದು ಹೋಯ್ತು, ಮಾತಾಡಿಸ್ಲಿಲ್ವಾ ನಾನೇನು ಮಾತಾಡ್ಸಕ್ಕೆ ಹೋಗಲ್ಲ. ಅವಳಾಗಿ ಅವಳು ಮಾತಾಡ್ಸಿಲ್ಲ, ಮಾತಾಡು. ಅಷ್ಟೇ. ಅವಳು ಮಾತಾಡಿಸ್ಲಿಲ್ಲ ಅಂದ್ರೆ ಸುಮ್ಮನಿರು. ಏನು ನೀನು ತಗ್ಗಿ ಅವಳು ಮಾತಾಡ್ಸೋ ಅಂಥದ್ದೇನಿಲ್ಲ. ಅವಳೇ ಮಾತಾಡ್ಸಿದ್ರೆ ಮಾತಾಡ್ಕೊಂಡು ಚೆನ್ನಾಗಿರು. ತಿರ್ಗ ನಾನು ತಿರ್ಗ ಅಮ್ಮ ಹಿಂಗಂಬುತ್ತೆ ಅನ್ಬೇಡ. ಅವಳು ಮಾತಾಡಿಸ್ಬೇಕು ಅವಳೇನೆ. ನಮ್ಮದೇನು ತಪ್ಪಿಲ್ಲ ಅಂದಮೇಲೆ ಅವಳೇನೆ ಚೆನ್ನಾಗಿರ್ಬೇಕು. ಮಾತಾಡ್ಸ್ಕೊಂಡು ಚೆನ್ನಾಗಿದ್ರೆ ಮಾತಾಡ್ಸು, ಇಲ್ಲಾಂದ್ರೆ ಸುಮ್ಮನೆ ನಿನ್ನ ಪಾಡಿಗೆ ನೀನಿರು. ನಾನೀಗ ನನ್ನ ತಪ್ಪಾಯ್ತಾ ನಾನು ಮಾತಾಡಿಸ್ತೀನಿ, ನನ್ನ ತಪ್ಪಿಲ್ಲ ಅಂದಮೇಲೆ ನಾನು ಯಾರನ್ನೂ ಮಾತಾಡ್ಸಲ್ಲ. ನನ್ನ ಪಾಲಿಸಿನೇ ಅಷ್ಟು. ನನ್ನೊಂದು ಮಾತು ಯಾರಾದ್ರೂ ಅಂದ್ರೆ ನಾನು ನಂಬತಕ್ಕ ಬಿಡಲ್ಲ ಹಂಗೆ ನಾನು. ನಂದೇನು ತಪ್ಪಿಲ್ವಾ, ನನ್ನ ತಪ್ಪೈತೆ ಬೇಕಾದ್ರೆ ಎರಡೆರಡು ಹೊಡಿ ಹೊಡಿಸ್ಕೊಂತೀನಿ ನಾನು ಆ ಥರ. ನಾನೇನು ಮಾತಾಡ್ಸಕ್ಕೆ ಹೋಗಲ್ಲ. ಹೋಗ್ತೀನಿ, ಮಾತಾಡ್ಸಿದ್ರೆ ಮಾತಾಡ್ತೀನಿ, ಮಾತಾಡಲಿಲ್ಲ ಅಂದ್ರೆ ಸುಮ್ಮನೆ ಹಾಕ್ತೀನಿ. ನಾನೀಗ ಮಾತಾಡ್ಸಿದ್ರೆ ಏನು ದಿಮಾಕ್ ಮಾಡಲ್ಲ ನಾವೇನು. ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತಂದ್ರೆ ನಾವೇನು ಚೆನ್ನಾಗಿರೋದಕ್ಕೆ ರೆಡಿನಿ. ನಮಗೂ ಜಗಳ ಈ ಮನಸ್ತಾಪ ಇವೆಲ್ಲ ಬೇಡ ಅಮ್ಮಂಗಾಗುತ್ತೆ. ಮಾತಾಡ್ಸ್ಕೊಂಡು ಚೆನ್ನಾಗಿದ್ರೆ ಚೆನ್ನಾಗಿರ್ತೀನಿ. ನೀರು ಒಯ್ದ್ವಲ್ಲ, ನೀರು ಒಯ್ದು ಮನಸ್ಸಿಟ್ಕೆ ಮನ್ಕೊಂಡವಳ ಅಮ್ಮಣ್ಣ. ಯಾತ್ ಬತ್ತಾವೋ ಏನಮ್ಮ, ಹುಡುಗಿ ಹಿಡ್ಕೊಂಡು ಹೆಂಗೆ ಹೋಗ್ತೀಯೋ ಏನೋ ಊರಿಗೆ. ಏ ಇಲ್ಲ, ಆಟನ ಆತನ ಬಸ್ತ ಅಂತನ ಬತ್ತಾವೆ ಏನು ಹೋಗ್ತೀನಿ. ಅವರು ಫೋನ್ ಮಾಡಿದ್ದೆ, ಕೆಲಸದಾಗೇನೋ ಬಿಜಿ ಇದ್ದಾರಂತೆ, ಬರೋಕ್ಕಾಗಲ್ವಂತೆ ಬ್ಯುಸಿ ಇರೋದ್ರಿಂದನ. ಸಾಯಂಕಾಲ ಆಗುತ್ತೆ ವರ್ಷಿತ, ನೀನು ಹೋಗೋದಾದರೆ ಹೋಗಿಲ್ಲ ಅಂದ್ರೆ ನಾಳೆ ಹೋಗು ಅಂತಂದರು, ನಾಳೆ ಬರುವಂತೆ ಅಂದರು. ಅದಕ್ಕೆ ಇನ್ನೇನು ಉಳ್ಳ ಹೊರಟಿದ್ದೀನಿ, ಇನ್ನೇನು ಸುಮ್ಮನಾಗನು ಹೋಗ್ತೀನಿ ಬಿಡ. ಮಾತ ನಾನು ಕರ್ಕೊಂಡು ಹೋಗೋಣಂದ್ರೆ ಒಟ್ಟು ಇಲ್ಲೋಟು ಅಂತ ಯಾರಪ್ಪ ಬಿಟ್ಟು ಅಮ್ಮಂಗಾಗುತ್ತೆ. ಇಲ್ಲೇ ಇರುತ್ತೆ ಬಿಡು ಪುಣ್ಯಮ್, ಇಲ್ಲೇ ಇರುತ್ತೆ. ನೀನು ಹೋಗ್ತಿರಲ್ಲ, ಅದೇನೋ ಹೋಗ್ಬೋದು ಹೇಳು, ಅಲ್ಲಿ ಫೋನ್ ಮಾಡು, ಸಮರ್ಥಿರ ಬಂದು ಅಲ್ಲಿ ಮಂತಕನ ಕರ್ಕೊಂಡು ಹೋಗ್ತಾನೆ. ನೋಡಿ ದೂರ ನಡೆಯೋದೊಂದಿಟ್ಟು ಬೋಲ್ ತ್ರಾಸಾಗುತ್ತಲ್ಲಿ. ಬ್ಯಾಗ್ ಒಂದೇ ತಗೊಂಡಿಗೆ ಸಾಕು. ಅವು ಇನ್ನು ಅವನ್ನೆಲ್ಲನ ಬಟ್ಟೆ ಅವೆಲ್ಲನ ತೆಗ್ದಿಕ್ಕಿದೆಯಲ್ಲ ಎರಡು ಮೂರ, ಅವಿಲ್ಲೇ ಇರಲಿ. ನಾನು ತಡಿ, ಯಾವಾಗನ ಕಾರ್ ಬಂದ ಕಾರ್ನ ಕಾಯ್ಕೊಂಡು ಹೋಗಿರಿ ಅಂತ. ಹೊಲ್ಟನಮ್ಮ ವರ್ಷಿತಮ್ಮ ಊರಿಗೆ? ಹ್ಞೂ ದೊಡಮ್ಮ, ಹೊರಟಿದ್ದೀನಿ ನಾನು. ಬರೋಣ ಅನ್ಕಂಡೆ, ಅಮ್ಮಣಿ ಮನ್ಗಿದ್ಲ, ಈಗ ಸ್ನಾನ ಮಾಡಿಸಿ ಮನಸ್ಸಿ ಎಲ್ಲ ರೆಡಿಯಾಗಿ ಕುತ್ಕೊಂಡಿದ್ದೀನಿ, ಅವಳು ಎದ್ದಾಳಿ ಅಂತ ಹೇಳಿ ನೋಡ್ತಿದ್ದೆ, ಬರೋಣ ಅನ್ಕೊಂಡು ನೀವೇ ಬಂದರೆ ಹೋಗಿ ಬರ್ತೀನಿ. ಇನ್ನೇನು ಎಷ್ಟು ದಿನ ಇರೋಕ್ಕಾಗುತ್ತೆ? ನೀನು ಎರಡು ಎರಡು ಮೂರು ದಿವಸ ಹೋದ್ರೆ 9 ತಿಂಗಳು ತುಂಬ 10 ತಿಂಗ್ಳಿಗೆ ಬೀಳುತ್ತೆ. ಅದಕ್ಕೆ 10 ತಿಂಗಳಾಗಿ ಇನ್ನೇನು ಹೋಗೋಣ, 9 ತಿಂಗ್ಳಾಗ ಹೋಗೋಣ ಅಂತ. ಇನ್ನೇನು ಎಷ್ಟು ದಿನ ಇದ್ರೂ ಹೋಗೋದೇನು ತಪ್ಪಲ್ವಲ್ಲ. ಸರಿ ಅಮ್ಮ, ತಿಳಿಸಂತಮ್ಮ ಕರ್ಕೊಂಡು ಬಿಟ್ಟನ ಬೋರಾಗೆ. ಹ್ಞೂ, ನೀನು ಹೋಗಿ ಒಂದು 2 ದಿನ ಇದ್ದು, ನೀನೇ ಬಾ ಹೋಗೋಣ, ಒಂದು 2 ದಿನ ಇದ್ದು ಬರುವಂತೆ. ನಾನು ಇನ್ನೆಲ್ಲಿ ಬರೋಣ ಹೇಳತ್ತ. ಕೈ ಕರ್ಕೊಂಡು ಹೋದ್ರೆ ಒಂದು 2 ದಿನ ಆಸೆ. ಅವಳೇನಾರ ಮಾತಾಡಿಸ್ಲಿಲ್ಲ ಅಂದ್ರೆ ಸರಿ ಸರಿಯಾಗಿ ಹೇಳುತ್ತೆ. ಹ್ಞೂ, ನಮ್ಮ ಅಕ್ಕನೇ ಸರಿ, ಯಾರನ್ನ ಮಾತು ಬೈಯಕ್ಕೆ. ಹ್ಞೂ ಕಣ್ಗಣಮ್ಮ, ಬಾರ್ಲಣಮ್ಮ, ಹೋಗೋಣ, ಒಂದು 2 ದಿವಸ ಇದ್ದು ಬರುವಂತೆ. ಅಜ್ಜಿನ ಕರ್ಕೊಂಡು ಹೋಗ್ತೀಯಮ್ಮ ಊರಿಗೆ? ಇಲ್ಲ, ಶಾಂತಜ್ಜಿ ಇರುತ್ತೆ, ನಾನು ಜಯಜ್ಜಿನ ಕರೀತಾ ಇದ್ದೀನಿ ಬಾ ಬಾ ಅಂತ ಹೇಳಿ. ಅದಕ್ಕೇನೆ ಅಲ್ಲ, ನೀನು ಅಜ್ಜಿ ಹೇಳ್ದಂಗೆ ಕೇಳ್ಬೇಕು, ಎತ್ಲಾಗ ಎತ್ಲಾಗ ಹೋಗ್ಕೊಡ್ದು. ಮನೆಯಾಗೆಲ್ಲ ನಾ ಕೆಲಸ ಮಾಡ್ಕೊಡ್ಬೇಕು ಅಜ್ಜಿಗೆ. ಏನಾನ ಇವಳು ಹೇಳ್ದಂಗೆ ಕೇಳಲಿಲ್ಲ ಅಂದ್ರೆ ಫೋನ್ ಮಾಡಮ್ಮ, ಹೇಳ್ತೀನಿ. ಎಲ್ಲ ಕೆಲಸ ಮಾಡ್ದಂಗೆ ಬೊಕ್ಕಿಸ್ಬೇಕಮ್ಮ ನಿನ್ನ ಕೆಲಸಕ್ಕೆ ನೋಡಿ ಹೇಳಿರ್ತೀನಿ. ನೀನು ಬಿಡತ್ತ ಅಂತೇಳಿ ನೀನು ಒಬ್ಳೆ ಮಾಡ್ಕೊಂಬೋದು, ಊಟ ಮೈನೋ ತಕೊಂಬೋದು, ಯಾತೆ ತಕೊಂಬೋದು ಮಾಡ್ಕೋಬೇಡ.
ಕೆಲ್ಸಕ್ಕೆ ಹೇಳ್ಬೇಕು ನೀನು ಇವಳಿಗೆ. ಕೆಲ್ಸಕ್ಕೆ ಹಚ್ಚುತ್ತಾ ಇದ್ರೆ ಏನಂದ್ರೆ ಬರೀ ಚೌಕ ಬರಾಡೋದು, ಅಲ್ಲೂ ಇಲ್ಲೂ ಸೊಟ್ಟಾಡೋದು, ಬರೀ ಕುಕ್ಕೊಂಡು ನಗಾಡೋದು, ಅದು ಮಾಡ್ಕೊಂಡಿದ್ರೆ ಸರಿಯಾಗಲ್ಲ. ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು ಹಂಗ. ಊರಿಗೆ ಹೋಗ್ತಾ ಇದ್ದು ನಮ್ಮ ಮನೆಗೆ ಕರ್ಕೊಂಡು, ಮಿಣ್ಕು ಪಿಂಕುನ್ ಕರ್ಕೊಂಡು ನೀನು ಇಲ್ಲೇ ಇರಬೇಕು. ಸರಿ ಆಯ್ತು ಕಣಮ್ಮ. ನಾನು ಹೇಳ್ದಂಗೆ ಕೇಳ್ತೀನಿ, ಎಲ್ಲ ಕೆಲಸ ಮಾಡ್ಕೊಂಡು ಕೊಡ್ತೀನಿ ಹೇಳು ಅಜ್ಜಿಗೆ. ಮಾಡುತ್ತೇನೋ ಹೇಳು, ಅದ್ರಾಗೇನಿಲ್ಲ. ಶಾಂತಮ್ಮಂದಿಟ್ಟು ಹೇಳ್ಬೇಕು, ಸುಮ್ಮನೆ ಅವಳೇ ಮಾಡ್ಕೊಂತಿರ್ತಾಳೆ. ಹೇಳಿರ್ ಮಾತ್ರ ಹುಡುಗರಿಗೆ ಹೇಳಿದ್ರೆ ಮಾಡ್ತಾವೆ ಈಗಿನ ಹುಡುಗರಿಗೆ. ಹೇಳು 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 ಎಲ್ಲ ಮಾಡಿಸ್ಕೋಬೇಕು. ಬಾರಮ್ಮ ಒಂದಿಟ್ಟು ಕಸ ಹೊಡಿ, ಒಂದೆರಡು ಪಾತ್ರೆ ಇದೆ ಬಾರಮ್ಮ ತೊಳೆದಿಕ್ಕು, ಕಾಪಿ ಕಿಕ್ಕೋಗು, ಅನ್ನ ಕಿಕ್ಕೋಗು, ಇಂಥವೆಲ್ಲ ಹೇಳ್ಬೇಕು. ನನಗೆ ಹೆಣ್ಣು ಹುಡುಗರು ಇರ್ಬೇಕಾಯ್ತು ಸಣ್ಣ ಚೆನ್ನಾಗಿ ಕಲಿಸ್ತಿದ್ದೆ ಕಾಪ್ರನ. ನಾನೇ ನೀ ಏನಿಲ್ಲ ಹಂಗಿಂಗೆ ಕಲಿಸ್ತಿರ್ಲಿಲ್ಲ. ಏ ತಿರ್ಗಾ ಹಸಿಕ್ಕಿ ಎಲ್ಗೂ ಹೋಗ್ಬಾರ್ದು. ಹಂಗೆ ಕಾಪ್ರ ಕಲಿಸ್ತಿದ್ದೆ ನಾನು. ಮನೆಯಾಗೆ ಹೆಣ್ಮಕ್ಳು ಸಕ್ಕಡುಗೆ ಮಾಡೋದ ಕಲಿಬೇಕು ಬೋತ್ಕ. ನಾನೇನಿಲ್ಲ ಸರಿಯಾಗಿ ಕಾಪ್ರ ಮಾಡಿಸ್ತಿದ್ದೆ. ಮತ್ತೆ ಮನೆಯಾಗ ಹೆಣ್ಮಕ್ಳು ಮನೆ ಬದುಕು ಅಚ್ಚುಕಟ್ಟಾಗಿ ಕಲಿಬೇಕಮ್ಮ ನೀನು. ಅವಳಿಗೆ ಹೇಳು, ಸುಮ್ಮನೆ ಇರಬೇಡ ಹಂಗ. ಅವಳೇ ನಾನು ಹೇಳ್ದಂಗೆ ಕೇಳಲಿಲ್ಲ ಅಂದ್ರೆ ಫೋನ್ ಮಾಡು. ಅವಳು ಬೇರೆ ಇದ್ದಾಳೇನು ಸ್ನೇಹಿ. ಆಮೇಲೆ ಮಾತಾಡಿಸ್ತಾಳೆ ಹೆಂಗ ನೀನು ಅಲ್ಲಿ ಹೋದ್ರೆ? ಮಾತಾಡಿಸ್ಲಿಲ್ಲ ಅಂದ್ರೆ ಬಿಡ್ದಳಮ್ಮ, ಬೇಡ. ನೀನು ಯಾರೇನು ಹೇಳ್ತಾ ಕುಕ್ಕಮ್ಮಲ್ಲ, ನನ್ನ ಮನೆಗೆ ನಾವು ಹೋಗ್ತೀವಿ. ನಾವು ಮುಂಚೆಗೆ ಅವಳ ಮನೆ ಸೊಸೆಯಾಗಿ ಹೋಗಿರೋದು. ಅವಳೆಲ್ಲ ನೆನ್ನೆ ಮನೆ ಬಂದಿರೋಳಿಗೆ ಯಾಕೆ ಹೆದರ್ಕೋಬೇಕು? ಮಾತಾಡಿಸ್ಲಿಲ್ಲ ಅಂದರೆ ಬೇಡ, ನನ್ನ ಪಾಡಿಗೆ ನಾನು ಸುಮ್ಮನೆ ಹೋಗ್ತೀನಿ. ಅದೇನು ಏನಂತಾಳೆ ನೋಡೋಣ. ಮಾತಾಡ್ಸಿದ್ರೆ ಮಾತಾಡ್ತೀನಿ, ನಾನಂತೂ ಮಾತಾಡ್ಸಕ್ಕೆ ಹೋಗಲ್ಲ ತಗ್ಗಿ, ನಂದೇನು ತಪ್ಪಿಲ್ಲ. ನನ್ನ ತಗ್ಗಿ ಮಾತಾಡ್ಸೋ ಅಂಥದ್ದೇನಿಲ್ಲ. ಈಗ ಮಾತಾಡ್ಸಿಲ್ಲ ಮಾತಾಡ್ತೀನಿ ಅಂದ್ರೆ ನಾನು ದೌಲತ್ ಮಾಡೋಕೆ ಹೋಗಲ್ಲ ಸುಮ್ಮನೆ ಈಗ ಯಾಕೆ ಅಂತೇಳಿ ಮಾತಾಡ್ತೀನಿ. ಮತ್ತೆ ಮಾಮ ಎಲ್ಲ ಇರ್ತಾರೆ, ಅವ್ರಿಗೆ ಬೇಜಾರು ಮಾಡಿಸ್ಬಾರ್ದು, ನಾವು ಪರ್ದಾಳೋದು ಒಟ್ಟು ಮನೆಯಾಗೆ ಯಾಕೆ ಅಂತ ಹೇಳಿ ಮಾತಾಡ್ಸಿದ್ರೆ ಮಾತಾಡ್ತೀನಿ, ಮಾತಾಡಿಸ್ಲಿಲ್ವ ಮಾತಾಡಲ್ಲ. ಅದಕ್ಕೆ ಹೋಗಿ ಅಕ್ಕ ನೀನೊಂದು 2 ದಿನ ಹೋಗಿ ಅಲ್ಲಿದ್ದು ಬಾ, ಹೋಗಿ 2 ದಿನ. ನಾಳೆ ಹೊಲ್ಟಿದ್ದೆ ನಮ್ಮ ಹೋಗೋದಾದ್ರೆ ಹೋಗಿ ನೀನು, ತೀರಾ ನಾನು ಬೈನಾಗ ಬರ್ತೀನಿ. ಒಂದೆರಡು ದಿನ ಇದ್ದು ಬರ್ತೀನಿ ತೀರಾನ. ಅರ್ಸ್ ಬರಲಿ ಅರ್ಸಂತ ಮಾತಾಡಿ ಬರ್ತೀನಿ. ಒಂದೆರಡು ದಿನ ಇದ್ದು ಬರ್ತೀನಿ. ಅವಳು ಬಂದಿಲ್ಲ, ಹರ್ಸಿ ತಮ್ಮನು ಬಂದ್ಸಕ್ಕೆಲ್ಲ ಕರೀತಾಳೆ, ಬರ್ತೀನಿ ಅವಳು. ಏ ಬಾ, ನನ್ನ ಜೊತೆಗೇನೆ ಹೋಗೋಣ, ನನ್ನ ಜೊತೆಗೇನೆ ಬಂದರೆ ಚಂದ ಆಗ್ತಾ. ಬಾ ನನ್ನ ಜೊತೆಗೇನೆ. ಏನು ಬರೋಣ ಅಂತಿದ್ನಮ್ಮ, ಏನು ಮಾಡ್ತೀಯ? ಆಮೇಲಿಂದ ಬೂತ್ನಿಯವಳು ಆಟೋದಕ್ಕೆ ತೀರ ಕುಂಡ್ರಿಸ್ತೀನಿ, ಹೋಗಿ ಸೀದಾ ಮಂತಕ್ಕೆ ಇಳಿತೀಯ, ಆಟೋ ತರನ ಕರ್ಕೊಂಡು ಸೀದಾ ಮಂತಕ್ಕೆ ಹೋಗು. ಆಮೇಲೆ ತೀರ ಬುತ್ತೀನಿ ನಾನು, ಇನ್ನೂ ನೀರು ಒಯ್ಕೊಂಡಿಲ್ಲ, ನೀರು ಕಾಸ್ಬೇಕು. ಅಳ್ಟಿದ್ರೆ ನೀವು ಆಲೇನಿ, ನಾನು ಇನ್ನೂ ನೀರು ಕಾಸಿ ನೀರು ಒಯ್ಕೊಂಡು ಬರತಿ ಗೊತ್ತಾಗುತ್ತೆ. ಒಳಗೆ ಹೋಗ್ತಾ ಇದ್ರೆ ಹೋಗು. ಆಮೇಲೆ ತೀರ ಬತ್ತೀನಿ. ಆಮೇಲೆ ತೀರ ಬಂದು ಒಂದೆರಡು ದಿನ ಇದ್ದು ಬತ್ತೀನಿ. ಇಲ್ಲ ನಮ್ಮ ಅಯ್ಯಪ್ಪನ ವಾಲ್ತಕ್ಕೆ ಹೋಗೈತೆ, ವಾಲ್ತಕ್ಕೆ ಹೋಗಿ ಬೇರೆ ವಾಲ್ತಕ್ಕೆ ಬೇರೆ ಹೋಗಿ ಅಯ್ಯಪ್ಪಗೆ ಹೇಳಿ ಬತ್ತೀನಿ. ಅದಕ್ಕಾಗಿನ ಬೈನಾಗ ಬತ್ನ ಹೋಗು. ಈಗ ಹುಡುಗರನ್ನ ಕಟ್ಕೊಂಡು ಬೈನಾತ್ನಾಗ ಹೋದ್ರೆ ಮಳೆ ಮಾರು, ಅದಕ್ಕಾಗಿನ. ಶಾಂತಮ್ಮ ಬ್ಯಾಗ್ ತಗೊಂಡು ಆಡ್ತಕ್ಕಿಕ್ಕಿ ಆಟ ತಕೊಂಡ್ರು ಸೀದಾ ಹೋಗಿ ಇಳಿಯೋದೇ ಅಲ್ಲ. ಏನು ದೂರಿಲ್ಲ, ಆಮೇಲೆ ಬರುತ್ತಂತೆ ಹೋಗು. ಏನು ತಿರ್ಗ ಬೈನತ್ನಾಗ ತಿರ್ಗ ಯಾವ್ದನ ಒಂದು ತಿರ ಅವ್ರ ಸನ ಯಾರನ್ನ ಕರ್ಕೊಂಬಂದು ಬಿಡ್ತಾರೆ, ಹೋಗು. ಹೋಗಿ ಏನು ಸೀದಾ ಬ್ಯಾಗ್ ಇಟ್ಕೊಂಡು ಅಮ್ಮ ಏನೋ ಯಾರನ್ನ ಬ್ಯಾಗ್ ಇಟ್ಕೊಂಬಕ್ಕಾಗಲಿಲ್ಲ, ಅದೇನು ಬಾರಿ ಇಲ್ವೇನು ಹೇಳಿ ಬರೋ ಒಂದೆರಡು ಬಟ್ಟೆ ಅವಳ ಬೇರೆ ತಗೊಂಡಿದ್ಯೇನ. ನನ್ನವಿನ್ನೇನು ಅಲ್ಲೇ ಇದಾವೆ ಕಣಮ್ಮ ಬಟ್ಟೆ, ಇವಿನ್ನೇನು ಅಮ್ಮಣಿನೂ ಅಷ್ಟೇನೆ. ಬಾರ ಏನಿಲ್ಲ ಬಿಡು, ನಾನೇನು ಇಟ್ಕೊಂಡು ಹೋಗ್ತೀನಿ, ಏನಿಲ್ಲ. ಆಟೋದಾಗ ಹೋದ್ರೆ ಸೀದಾನ, ಬಸ್ಗೆ ಹೋದ್ರೂ ಹೋಗ್ತೀನಿ, ಆಟೋದಾಗ ಹೋದ್ರೂ ಹೋಗ್ತೀನಿ. ಯಾತು ಜಗಳ ಪಗಳ ಮಾಡ್ಕೊಂಬಕ್ಕೆ ಹೋಗ್ಬೇಡ. ಸುಮ್ಮನಿರು, ಯಾತ ಅವಳು ಅಂದ್ರೆ ಯಾತು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ಅವಳು ಅಂದರೆ ನಾವು ಅನ್ನಿಸ್ಕೊಂಡು ಸುಮ್ಮನೆ ಇರೋಕ್ಕಾಗುತ್ತೆ? ನೋಡ್ದಣಮ್ಮ ಹೆಂಗೈತೆ, ಅವಳ ತಗ ಅನ್ನಿಸ್ಕೊಂಬಕ್ಕಾಗುತ್ತೆ? ಅವಳ ತಾಗ ಯಾರು ಅನ್ನಿಸ್ಕೊಂಬ್ತಾರ? ಅವಳ ತಾಗ ಯಾರೋ ಅನ್ನಿಸ್ಕೊಂಬ ಅಂತದ್ದೇನಿಲ್ಲ ಕಣ್ಸೆ ಅಂತಮ್ಮ. ಅದ್ಯಾಕೆ ಅನ್ನಿಸ್ಕೊಂಬ್ತಾಳೆ ಇವಳು? ಅವಳದೇನು ತಿಂದವಳು ಅನ್ನಿಸ್ಕೊಂಬಕ್ಕೆ? ಅನ್ನಿಸ್ಕೊಬಾರ್ದು, ಯಾರು ತಗೊಂಡು ಸಾದ್ರ ತಗೊಂತಾರೆ. ನಾನೇನು ಹಂಗೆ ಕಂಡೋಣಮ್ಮ, ನನ್ನ ಯಾರಾದ್ರೂ ಅಂದಾರ ನಾನು ಬಿಡಲ್ಲ ಅಂಬಂದೇನಿ. ಈಗ ನಂದೇನಾದ್ರು ತಪ್ಪಿರ್ಬೇಕಾದ್ರೆ ಡೇಟು ಇಸ್ಕೊಂತೀನಿ. ಹಂಗೆ ನಾನು ಅವಳನ್ನ ತಗ್ಗಿ ಮಾತಾಡ್ಸೋ ಅಂಥದ್ದೇನಿಲ್ಲ, ನಾನೀಗ ಅನ್ನಿಸ್ಕೊಂಬ ಅಂಥದ್ದೇನಿಲ್ಲ. ನಾನು ಏನು ಮಾತಾಡಿ ನಾನು ಮಾತ್ರ ಸುಮ್ಕಿರಲ್ಲ, ನಾನು ಮಾತಾಡೋದೇ. ನಾನು ಯಾರೇ ಆಗಿರಲಿ, ನನಗೆ ಹಿಂಗೆ ಮಾತಾಡೋರೆ ಅಂದವರು ಅಂದ್ರೆ ನಾನು ಅಂಬಲೇಬೇಕು, ತಿರ್ಕೊಂಡು ತಿರ್ಗಿಸ್ಕೊಂಡು ಮಾತಾಡಲೇಬೇಕು ನನಗೂ ಅದೇನೆ. ಅಲ್ಲ ನೋಡು ಹೆಂಗಿದ್ದಾಳೆ ಏನು, ಹರ್ಷಿತಮ್ಮ ಚೆನ್ನಾಗಿದ್ದಾಳೆ ಏನಂತ ಇದ್ರಾಗೇನಿಲ್ಲ, ಅವಳೇನು ಚೆನ್ನಾಗಿದ್ದಾಳೆ ಅಂತ ಹೇಳ್ತಿದ್ಲು. ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋಕೆ ಅಂದೋಡಮ್ಮ, ನಾವೇನಾನು ಮಾತಾಡ್ತೀವಿ, ಏನೋ ನಂಬ್ತೀವಿ, ಚೆನ್ನಾಗಿದ್ರೆ ನಾನು ಚೆನ್ನಾಗಿಟ್ಕೊಂಡು ಹೋಗ್ತೀನಿ. ನೋಡು, ಅಬ್ಸರ್ವ್ ಮಾಡು. ಅದೆಲ್ಲ ಹೆಂಗಿರ್ತಾಳೆ, ಏನು ಮಾತಾಡಿಸ್ತಾಳೆ, ಏನು ಎತ್ತ ಅಂತ ಹೇಳಿ ನೋಡಿ ಅಬ್ಸರ್ವ್ ಮಾಡು. ಮಾತಾಡ್ಸಿದ್ರೆ ಒಂದು ಹೋಯ್ತು, ಮಾತಾಡಿಸ್ಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ನಿಮ್ಮ ಪಾಡಿಗೆ ನೀವಿರ್ರಿ, ಅವಳ ಪಾಡಿಗೆ ಅವಳು ಇರ್ತಾಳೆ. ಅಂದರೆ ತಗ್ಗಂತ ಮಾತಾಡ್ಸಕ್ಕೆ ಹೋಗ್ಬೇಡ ಅವಳನ್ನ. ತಗ್ ಮಾತಾಡ್ಸಕ್ಕೆ ಹೋದ್ರೆ ಅವಳದೇನೋ ತಿಕ್ಕ ಮ್ಯಾಕ್ ಹೋಗುತ್ತೆ. ಏನಿಲ್ಲ, ಅವಳು ಈಗಲೇ ಮೊದಲೇ ನಾನೇ ಮೇಲಿದು ನಾನೇ ದೊಡ್ಡಿದು ಅಮ್ಮಂಗೆ ಇದ್ದಾಳೆ ಅಂಥದ್ರಾಗೆ ಏನಿನ್ನ ತಗ್ಗು ಮಾತಾಡ್ಸಕ್ಕೆ ಹೋಗ್ಬಿಟ್ರೆ ಅವಳು ಏನಿಲ್ಲ, ಇನ್ನೊಂದಿಟ್ಟು ಮ್ಯಾಕ್ ಹೋಗ್ತಾಳೆ. ಕರೆಂಟ್ ಕಂಬ ತುದಿಯಕ್ಕೆ ಕುಕ್ಕಂತಾಳೆ ಅವಳು ಅಂತಾಳೆ, ಇನ್ನು ಸ್ಯಾನೆ ಮ್ಯಾಕ್ ಹೋಗ್ತಾಳೆ. ಅಲ್ಲ ಈಗಲೇ ಕರೆಂಟ್ ಕಂಬದಾಗ ಇದ್ದಾಳೆ, ಆಮೇಲೆ ಏರ್ಟೆಲ್ ಕಂಬದಕ್ಕೆ ಹೋಗ್ತಾಳೆ. ಅಷ್ಟೇ ಟವರ್ ಕಂಬದಕ್ಕೆ ಹೋಗಿ ಕುಕ್ಕಂತಾಳೆ, ಅಷ್ಟೇ ಎತ್ತಕ್ಕೆ ಹೋಗ್ತಾಳೆ ಅವಳು. ನಾನೇನೋ ತಗ್ಗು ಮಾತಾಡ್ಸಿದೆ ಅದೇ ಮತ್ತೆ ಅದು ಸರಿ. ಈಗಲೇ ಸ್ನೇಹಮ ಸ್ನೇಹಮ ಅಂತೇಳಿ ಎಲ್ಲರೂ ಮೆರೆಸಿದ್ಕೆ ಕರೆಂಟ್ ಕಂಬದ ಮ್ಯಾಕ್ ಹೋಗಿ ಕುಕ್ಕೊಂಡಿದ್ಲು. ಇವಾಗ ನೀನೇನಾರ ಮಾತಾಡ್ಸ್ಬಿಟ್ಟಿದ್ಯಾ ಅಂದರೆ ಏನಿಲ್ಲ, ನಾನೇ ದೊಡ್ಡಿದು ಅಮ್ಮಂಗೆ ಮಾತಾಡ್ಸಿರು ಇಷ್ಟೊಂದೆಲ್ಲ ಇದು ಮಾಡಿರೋ ಅಂತೇಳಿ ಇದು ಮಾಡಕ್ಕೆ ಹೋಗ್ತಾಳೆ. ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ ಅಷ್ಟೇ. ಸುಮ್ಮನೆ ನೋಡೋದ್ರಲ್ಲ ವೀಕ್ಷಕರೇ, ಊರಿಗೆ ಹೋಗೋಣ ಅಂತ ಹೊರಟಿದ್ದೀನಿ. ನಮ್ಮಮ್ಮ ಏನು ನಮ್ಮ ದೊಡ್ಡಮ್ಮ ನೀನಂತೂ ತಗ್ಗಿಯ ಸ್ನೇಹನ ಮಾತಾಡಿಸ್ಬೇಡ, ಅವಳೇನಾದರೂ ಮಾತಾಡ್ಸಿದ್ರೆ ಮಾತ್ರ ಮಾತಾಡು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಇವಾಗ 9 ತಿಂಗಳಾಗೈತೆ ಅಂತೇಳಿ ಹೊರಟಿದ್ದೀನಿ ಊರಿಗೆ. ನೋಡೋಣ ಮಾತಾಡಿಸ್ತಾಳೆ ಹೆಂಗವಳು, ಅವಳು ರಿಯಾಕ್ಷನ್ ಹೇಗಿರುತ್ತೆ ನನ್ನ ಮೇಲೆ ನಾನು ಊರಿಗೆ ಹೋದ್ಮೇಲೆ ಅಂತ ಹೇಳಿ ಅವಳು ಮಾತಾಡಿಸ್ತಾಳೋ, ನನ್ನ ಹೆಂಗೆ ನನ್ನ ಮೇಲೆ ಏನು ಸಿಟ್ಟಾಗ್ತಾಳೋ, ಮಾತಾಡಿಸ್ತಾಳೋ ಇಲ್ವೋ ನನಗೂ ಅದೇ ಅನ್ನಿಸ್ತೈತೆ. ನೋಡೋಣ. ಅಂದ್ರೆ ನಾನಂತೂ ತಗ್ಗಿ ಮಾತಾಡ್ಸಲ್ಲ. ನನ್ನ ಪಾಡಿಗೆ ನಮ್ಮ ಮನೆಗೆ ನಾನು ಹೋಗೋದಂತೆ ನಾನು ಹೋಗ್ತೀನಿ ಅಷ್ಟೇ. ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.